ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ ಹದಿಮೂರು. ಮೈಸೂರಿನ ಜಯನಗರದ ಹೊಸ ನ್ಯಾಯಾಲಯದ ಎದುರಿನ ನೇಗಿಲಯೋಗಿ ಮರುಳೇಶ್ವರ ಸೇವಾಭವನದಲ್ಲಿ ನೇಗಿಲಯೋಗಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ mysuru ಇವರ ಸಂಯುಕ್ತಾಶ್ರಯದಲ್ಲಿ KARNATAKAದ ಮೊದಲ ಮಹಿಳಾ ಮಂತ್ರಿ ಹಾಗೂ ಉಕ್ಕಿನ ಮಹಿಳೆ ಶ್ರೀಮತಿ ಯಶೋಧರ ದಾಸಪ್ಪನವರ ನೂರ ಇಪ್ಪತ್ತನೇ ಜನ್ಮದಿನದ ಸಂದರ್ಭದ ಅಂಗವಾಗಿ ಅವರ ಕುರಿತಾದ ಪುಸ್ತಕ ಬಿಡುಗಡೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀಮತಿ ಯಶೋಧರ ದಾಸಪ್ಪ ಸೇವಾ ಪ್ರಶಸ್ತಿ ಪ್ರದಾನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಿತು. ಸಸಿಗೆ ನೀರೆರೆದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಪುಸ್ತಕವನ್ನು ಬಿಡುಗಡೆ ಮಾಡಿ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀಮತಿ ಯಶೋಧರ ದಾಸಪ್ಪ ಸೇವಾ ಪ್ರಶಸ್ತಿಯನ್ನು ವೈದ್ಯರು ಹಾಗೂ ಪರಿಸರ ಪ್ರೇಮಿ ಶ್ರೀಮತಿ ಡಾಕ್ಟರ್ ಶ್ವೇತಾ ಸದಾನಂದ್ ರವರಿಗೆ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರಾದ ಕೆ ವಿವೇಕಾನಂದ, ವಿಶ್ರಾಂತ ಪ್ರಾಧ್ಯಾಪಕರು ಹಾಗೂ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿಪಿ ಕೃಷ್ಣಕುಮಾರ್, ಪ್ರಶಸ್ತಿ ಪುರಸ್ಕೃತರಾದ Shrimati doctor Shweta Sadanand, H C Dasappa ಸಾರ್ವಜನಿಕ ವಿಚಾರ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಸರೋಜಾ ತುಳಸಿದಾಸ್, ಮಂಗಳೂರು ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಎ ಎನ್ ಪ್ರಕಾಶ್ ಗೌಡ, ಪತ್ರಕರ್ತರು ಹಾಗೂ ಲೇಖಕರಾದ ಎಸ್ ಪ್ರಕಾಶ್ ಬಾಬು, ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಡಿ ರವಿಕುಮಾರ್, ನೇಗಿಲಯೋಗಿ ಮಹಿಳೆಯರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ರಮೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಮತಿ ಯಶೋಧರ ದಾಸಪ್ಪರವರ ನೂರಿಪ್ಪತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಕುರಿತಾದಂಥ ಒಂದು ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೇವೆ. ಇದರ ಜೊತೆಗೆ ಅವರ ಹೆಸರಿನಲ್ಲಿ ಸಮಾಜ ಸೇವೆ ಮಾಡಿರುವಂಥ ಒಬ್ಬ ವ್ಯಕ್ತಿಗೆ, ಅದು ಮಹಿಳಾ ಮಹಿಳೆಗೆ ಇವತ್ತು ನಾವು ಪ್ರಶಸ್ತಿ ಪ್ರದಾನವನ್ನು ಮಾಡಿದ್ವಿ. ಇದೇ ಸಂದರ್ಭದಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾದಂಥ ಶ್ರೀಯುತ ವಿವೇಕಾನಂದರವರಿಗೂ ಸಹ ನಾವು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ, ಶ್ರೀಮತಿ ಯಶೋಧರ ದಾಸಪ್ಪರವರು ಮಾಡಿರುವ ಸಾಧನೆ, ಅವರ ಸೇವೆ ಜನಸಾಮಾನ್ಯರಿಗೆ ಮುಟ್ಟಬೇಕು. ಇದು ಅವರು ಮಾಡಿರುವ ಸಾಧನೆ ಬೇರೆಯವರಿಗೆ ಮಾದರಿ ಆಗಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಖ್ಯಾತ ಸಾಹಿತಿಗಳಾದಂಥ ಸಿ ಪಿ ಕೃಷ್ಣಕುಮಾರ್ ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಆದ ಈ ದಿಕ್ಕಿನಲ್ಲಿ ಇವತ್ತಿನ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳಲು ಇಚ್ಛೆ ಪಡ್ತೀನಿ.
ಸುಮಾರು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ನಡೀತಿದೆ?
ಇದು ನಮ್ಮ ನೇಗಿಲ ಸಂಸ್ಥೆ ಸುಮಾರು ಹದಿನೈದು ವರ್ಷಗಳಿಂದ ನಾವು ಅನೇಕ ಸಮಾಜ ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಇದೇ ಮೊದಲ ಬಾರಿಗೆ ಮಹಿಳೆ ಆದಂಥ ಶ್ರೀಮತಿ ಯಶೋಧರ ದಾಸಪ್ಪರವರ ಕುರಿತಂಥ ಕಾರ್ಯಕ್ರಮ ಇದು ನಡೀತಾ ಇದೆ. ಮುಂದಿನ ವರ್ಷದಿಂದ ರಾಜ್ಯ ಮಟ್ಟದ ಒಂದು ಯಶೋಧರ ದಾಸಪ್ಪರವರ ಸೇವಾ ಪ್ರಶಸ್ತಿ ನೀಡುವಂಥ ಕೆಲಸವನ್ನ ನಾವು ಮಾಡಲಿದ್ದೇವೆ.
ತಮ್ಮ ಹೆಸರು?
ನಾನು ರವಿಕುಮಾರ್ ಅಂತೇಳಿ ನಮ್ಮ ನೇಗಿಲಯೋಗಿ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಶ್ರೀಮತಿ ಯಶೋಧರ ದಾಸಪ್ಪರವರು ಒಬ್ಬ ಮಹಾಮಹಿಳೆ ಅಂತ ಹೇಳಿದರೆ ಅತ್ಯುಕ್ತಿ ಅಲ್ಲ. ನೋಡಿ, ಈ ಪುಸ್ತಕದಲ್ಲಿ ಅನೇಕ ಅಧ್ಯಾಯಗಳಿವೆ. ಅವುಗಳಲ್ಲಿ ಒಂದು ಯಶೋಧರ ಚರಿತ ಅನ್ನುವಂಥದ್ದು. ಯಶೋಧರ ಚರಿತ ಅನ್ನುವಂಥದ್ದು ನಮ್ಮ ಹಳಗನ್ನಡದಲ್ಲಿ ಜನ್ನ ಅಥವಾ ಅನ್ನುವ ಕವಿ ಬರೆದಿರುವಂತಹ ಒಂದು ಕಾವ್ಯ. ಆ ಶೀರ್ಷಿಕೆಯನ್ನ ಪ್ರಕಾಶ್ ಬಾಬು ಅವರು ಇಟ್ಟುಕೊಂಡಿದ್ದಾರೆ. ಜನ್ನ ಹೇಳ್ತಾನೆ, KARNATAKA ಕೃತಿಗೆ ನೇಮಿ ಜನ್ನವಾಗಿರುವರೇ ಸೀಮಾಪುರುಷರು. ಹಾಗೆ ಅಂತ ನೇಮಿ ಮತ್ತೆ ನೇಮಿಚಂದ್ರ ಮತ್ತೆ ಜನ್ನ ಇದು KARNATAKA ಕೃತಿಗೆ ಸೀಮಾಪುರುಷರು ಅಂತ. ಸೀಮಾಪುರುಷ ಅಂತ ಹೇಳಿದರೆ ಶ್ರೇಷ್ಠನಾದಂತಹ ವ್ಯಕ್ತಿ ಅಂತ ನಾನು ಅದರ ತಾತ್ಪರ್ಯವನ್ನ ಹೇಳಬಹುದು. ಸೀಮಾಪುರುಷರಿರುವಂತೆ ಸೀಮಾ ಸ್ತ್ರೀಯರು ಇರುವುದು ಸಾಧ್ಯ. ಅದರಲ್ಲೂ ಈ ಕಾಲದಲ್ಲಿ ಶ್ರೀಮತಿ ಯಶೋಧರ ದಾಸಪ್ಪನವರು ಒಬ್ಬ ಸೀಮಾ ಸ್ತ್ರೀ ಅಂತ ಹೇಳಿ ನಾನು ಧಾರಾಳವಾಗಿ ಕರೆಯೋದಕ್ಕೆ ಇಷ್ಟಪಡ್ತೇನೆ. ಶ್ರೇಷ್ಠ ಮಹಿಳೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.